Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ ಆರಾಮದಿರ ಅಂತ ಅನ್ಕೋತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಎಲ್ಲಪ್ಪ ಅಂತಂದರೆ ದಾವಣಗೆರೆ ಬೆಣ್ಣೆ ದೋಸೆನ ತಿನ್ನೋಣ ನಡೀರಿ ಹೋಗೋಣ. ಚಲೋ ನೋಡಿ, ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ವಲ್ಲ, ಇವಾಗ ದಾವಣಗೆರೆಗೆ ಬಂದೀವಿ ನಾವು. ಈಗ ಇಲ್ಲಿ ಬೆಣ್ಣೆ ದೋಸೆ ತಿನ್ನಕ್ಕೆ ಹೋಗ್ತಾ ಇದ್ದೀವಿ ನಾನು ನನ್ನ ಮಗ. ಬನ್ನಿ ನಿಮಗೂ ತೋರಿಸ್ತೀವಿ, ತಿನ್ನಿಸ್ತೀವಿ, ಟೇಸ್ಟ್ ಹೆಂಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ. ಓಕೆ ಹ್ಞೂ ನಿಕ್ಕಿ
ಹ್ಮ್ ಎಲ್ಲ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಚಲೋ. ಹ್ಞೂ ದೋಸೆ ತೋರಿಸಿದ್ಮೇಲೆ ಹೇಳೋದು, ಲೈಕ್ ಶೇರ್ ಮಾಡ್ರಿ ಅಂತ.
ಹ್ಮ್
ಹ್ಞೂ ಓಕೆ.
ಓಕೆ.
ಬನ್ನಿ ನಿಮಗೆ ನಾನು ಹೋಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಹೋಟ್ಲಪ್ಪ ಅಂದರೆ ಶ್ರೀ ಗುರುರಾಜ್ ಕ್ಯಾಂಟೀನ್ ಬೆಣ್ಣೆ ದೋಸೆ ಹೋಟ್ಲ್ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಬೋರ್ಡ್. ನಾನು ಇವಾಗ ನಾವು ಬೆಣ್ಣೆ ದೋಸೆ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಯಾವ ಹೋಟ್ಲು ಏನು ಎಲ್ಲಿದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಯಾರೋ ಮಾರ್ಕ್ ತೋರಿಸಿದ್ದಾರೆ, ಇಲ್ಲೇ ಬೆಣ್ಣೆ ದೋಸೆ ಅಂತ. ಇದು ತುಂಬ ಹಳೇ ಕಾಲದ್ದು ಹೋಟ್ಲಿದು, ಇನ್ನೂ ಹಾಗೆ ಇಟ್ಟಿದ್ದಾರೆ ಅವರು, ಇದಕ್ಕೇನೂ ಚೇಂಜ್ ಮಾಡಿಲ್ಲ ಹೋಟ್ಲು. ಈಗ ಮೊದಲು ಹೆಂಗಿತ್ತೋ ಅದೇ ಥರ ಇದೆ. ಸ್ವಲ್ಪ ಜನನೇ ಒಳಗಡೆ ಕೂತ್ಕೊಳ್ಳೋದು ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಜನನೇ ಕೂತ್ಕೊಳ್ಳೋದು. ನಾವು ಹಿಂಗಾಗಿ ತುಂಬ ರಶ್ ಇರುತ್ತೆ. ಹಿಂಗಾಗಿ ನಾವು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ವೇಟ್ ಮಾಡಿದ್ವಿ ನಮಗೆ ಸೀಟ್ ಸಿಗಬೇಕಾದ್ರೆ. ಇದು ಸಂಡೇ ಆದರೆ ಇನ್ನೂ ರಶ್ ಇರುತ್ತೆ, ಫುಲ್ಲು ಕ್ಯೂವಲ್ಲಿ ನಿಂತಿರ್ತಾರೆ ಜನ. ನೋಡಿ ಒಳಗಡೆ ಈ ಥರ ಇದೆ, ಇಷ್ಟೇ ಜನ ಕೂತ್ಕೊಳ್ಳೋದು. ಮೊದಲು ಹೆಂಗಿತ್ತು ಹಂಗೆ ಇದೆ, ಏನೂ ಚೇಂಜ್ ಮಾಡಿಲ್ಲ ಈ ಹೋಟ್ಲು. ಇವಾಗ ನಾವು ಒಂದು ಬೆಣ್ಣೆ ದೋಸೆ ಆರ್ಡ್ರ್ ಮಾಡಿದ್ದೀವಿ, ನನ್ನ ಮಗ ತಿಂತಾ ಇದ್ದಾನೆ.
ಒಂದು ಒಂದು ಡನ್ ಅದಕ್ಕೆ.
ಓಕೆ ನೋಡಿ, ಇವಾಗ ನಾವು ಫಸ್ಟು ಮಸಾಲೆ ಬೆಣ್ಣೆ ದೋಸೆ ಹೇಳಿದ್ವಿ, ಅದು ಕೊಟ್ಟರು ತುಂಬ ಚೆನ್ನಾಗಿದೆ, ಟೇಸ್ಟ್ ಇದೆ, ಚೆನ್ನಾಗಿತ್ತು, ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು ಟೇಸ್ಟ್. ಮೊದಲು ಹೆಂಗಿತ್ತು ಟೇಸ್ಟ್ ಹಂಗೆ ಇದೆ, ಏನೂ ಚೇಂಜ್ ಇಲ್ಲ. ನಾವು ಏನೇನು ಆರ್ಡ್ರ್ ಮಾಡಿದ್ವಿ ಅಂದರೆ ಇದು ಓಪನ್ ಖಾಲಿ ದೋಸೆ, ಇದು ಎರಡು ದೋಸೆ ಕೊಡ್ತಾರೆ ಸೆಟ್ ದೋಸೆ ಥರ. ಇದು ಓಪನ್ ದೋಸೆ ಅಂದರೆ ದೋಸೆ ಮೇಲೆ ಚಟ್ನಿ ಪುಡಿ ಹಾಕಿ ಚಟ್ನಿ ಪಲ್ಯ ಅದು ಕೊಡ್ತಾರೆ. ಇದು ಮಸಾಲೆ ದೋಸೆ ಮೂರು ಹೇಳಿದ್ವಿ. ಮತ್ತು ಇನ್ನೊಂದನ್ನು ಹೇಳಿದ್ವಿ ನಾವು, ಮಸಾಲೆ ದೋಸೆ ಆಫ್ ಆಫ್ ಮಾಡಿ ಅಂದದಕ್ಕೆ ಒಂದರಲ್ಲಿ ಆಫ್ ಮಾಡಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ತಿಂದ್ವಿ ನಾನು ನನ್ನ ಮಗ, ಸೂಪರಾಗಿತ್ತು ದೋಸೆ. ಇವಾಗ ಓಪನ್ ದೋಸೆ ಹೇಗೆ ಮಾಡ್ತಾರೆ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ದೋಸೆ ಹಾಕಿ ಅದ್ರ ಮೇಲೆ ಚಟ್ನಿ ಪುಡಿ ಹಾಕಿ ನೋಡಿ, ಬೆಣ್ಣೆ ನೋಡಿ ಎಷ್ಟು ಹಾಕ್ತಾರೆ, ಫುಲ್ಲು ಬೆಣ್ಣೆಯಲ್ಲೇ ಸುಡ್ತಾರೆ. ಹಿಂಗಾಗಿ ಕ್ರಿಸ್ಪಿಯಾಗಿ ಟೇಸ್ಟಿನಾಗಿರುತ್ತೆ ದೋಸೆ. ಅದಕ್ಕೆ ಫೇಮಸ್ ಇದು ಬೆಣ್ಣೆ ದೋಸೆ ಅಂತಂದು. ಇದು ಹಳೇ ಕಾಲದ್ದು ಹೋಟ್ಲಿದು. ನಮ್ಮ ಒಂದು ನಮ್ಮ ಮನೆಯವರು ಇಲ್ಲಿ ದಾವಣಗೆರೆಯಲ್ಲಿ ಜಾಬ್ ಮಾಡ್ತಾಯಿದ್ರಲ್ಲ, ಆವಾಗಿಂದ ತಿಂತಾಯಿದ್ರಂತೆ ಅವರು, ಫೇಮಸ್ಸು ಅವ್ರು ಹೇಳ್ತಾ ಇದ್ದಿದ್ದು. ಹಂಗಾಗಿ ನಾನು ನಮ್ಮ ಮನೆಯವರು ಒಂದ್ಸಲ ಬಂದಿದ್ವಿ ದಾವಣಗೆರೆಗೆ, ಆವಾಗ ತಿಂದ್ವಿ. ಈಗ ನನ್ನ ಮಗ ಬಂದಿದ್ನಲ್ಲ, ನನ್ನ ಮಗನಿಗೆ ತಿನ್ಸೋಣ ಅಂತಂದು ಕರ್ಕೊಂಡು ಬಂದೀವಿ.
ಹ್ಮ್ ಹೆಂಗನ್ನಿಸ್ತು ದೋಸೆ?
ಹ್ಮ್
ತಿಂದು ತುಂಬ ಚೆನ್ನಾಗಿದೆ
ದೋಸೆ ಹೆಂಗ ಅನಿಸ್ತು?
ಏ ದೋಸೆ ಮಸ್ತ್ ಇತ್ತು.
ಅಂತ ಹೇಳಿದ ದೋಸೆ.
ಬೆಣ್ಣೆ ಮೂರು.
ಮಸ್ತ್ ಇತ್ತಲ್ಲ?
ಟೇಸ್ಟ್ ಡಿಫ್ರೆಂಟ್ ಇತ್ತು ಬೆಣ್ಣೆ ದೋಸೆ, ಓಪನ್ ದೋಸೆ, ಖಾಲಿ ದೋಸೆ.
ಮತ್ತು ಒಂಥರ ಮನೆಗೆ ಹೋದಾಗ ಹೆಂಗೆ ಟ್ರೀಟ್ ಮಾಡ್ತಾರೋ ಆ ಥರ ಇಲ್ಲ,
ಹ್ಮ್ ಸರ್ವಿಸ್ ಮಸ್ತ್, ಎಲ್ಲ ನಾ ಸ್ಮೈಲ್ ಮಾಡ್ಕೊಂಡು.
ಒಂಥರ ಗದ್ಲ ಗದ್ಲ ಇಲ್ಲ, ಕೂಗಾಟ ಇಲ್ಲ, ಕಿರ್ಚಾಟ ಇಲ್ಲ, ಏನಿಲ್ಲ.
ಹ್ಮ್
ಆರಾಮಾಗಿ ಕಾಮಾಗಿ ಬಂದ್ಕೊಳ್ಳೋಣ, ಬನ್ರಿ ಕುತ್ಕೊಳ್ರಿ ತಂದು ಚೆನ್ನಾಗಾಯ್ತು, ಇಷ್ಟ ಆಯಿತು. ನೀವು ದಾವಣಗೆರೆಗೆ ಬಂದರೆ ಒಂದ್ಸರಿ ವಿಸಿಟ್ ಮಾಡಿ. ಇಲ್ಲಿ ಯಾವುದು ಗುರುರಾಜ್ ಕ್ಯಾಂಟೀನ್ ಅಲ್ಲ,
Gururaj canteen opposite private bus stand, Davanagere bus stand.
old bus stand, old bus ಸ್ಟ್ಯಾಂಡನ್ನು ಅಂತಾರ. ಹ್ಞೂ ಬಂದು ಒಂದ್ಸಲ
Map maps ಅಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಂತ ಇತ್ತು.
ಒಂದ್ಸಲ ಟ್ರೈ ಮಾಡಿ ನೀವು, ನಿಮಗೂ ಇಷ್ಟ ಆಗುತ್ತೆ. ಓಕೆ, ಈಗ ಮತ್ತೆ ನಮ್ಮ ಮುಂದಿನ ಪ್ರಯಾಣ ಸ್ಟಾರ್ಟ್. ಚಲೋ.
Let's go.
ಮತ್ತು ಬೆಣ್ಣೆ ದೋಸೆ ನೋಡಿ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯ್ತು? ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ. ನೋಡಿ ಇಲ್ಲಿ ಬೆಣ್ಣೆ ದೋಸೆ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ ನಾನು ಅದು ಹೋಟ್ಲು ಹೋಗುವಾಗ. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ ಅದಕ್ಕೆ thank you. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯ್ತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರು ಹೊಸಬರು ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.